ಪೊನ್ನಂಪೇಟೆ ತಾಲೂಕಿನ ಕಿರುಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮತ್ತೂರು ಗ್ರಾಮದ ಜಂಕ್ಷನ್ನಲ್ಲಿರುವ ವಾಣಂಡ ದರ್ಶನ್ ಎಂಬುವರಿಗೆ ಸೇರಿದ ಅಂಗಡಿ ಮಳಿಗೆಯಲ್ಲಿ ಕಳ್ಳತನ ನಡೆದಿದ್ದು, ಅಂಗಡಿಯಲ್ಲಿಟ್ಟಿದ್ದ ಸಿಗರೆಟ್, ಬೀಡಿ ಮತ್ತಿತರ ವಸ್ತುಗಳನ್ನು ಕಳ್ಳತನ ಮಾಡಲಾಗಿದೆ. ಮಂಗಳವಾರ ರಾತ್ರಿ ಕಳ್ಳತನ ನಡೆದಿದ್ದು, ಬುಧವಾರ ಬೆಳಿಗ್ಗೆ ಎಂದಿನಂತೆ ಅಂಗಡಿ ಮಾಲೀಕ ದರ್ಶನ್ ಅವರು ಅಂಗಡಿ ಮಳಿಗೆಯನ್ನು ತೆರೆಯಲು ಬಂದಂಥ ಸಂದರ್ಭದಲ್ಲಿ ಕಳ್ಳತನವಾಗಿರುವುದು ಗೊತ್ತಾಗಿದೆ. ಅಂಗಡಿ ಮಳಿಗೆಯ ಹಿಂಬದಿಯ ಕಿಟಕಿಗೆ ಅಳವಡಿಸಿದ್ದ ಕಬ್ಬಿಣದ ಸಲಾಕೆಗಳನ್ನು ಕಿತ್ತು ಕಳ್ಳರು ಒಳನುಗ್ಗಿದ್ದು, ಅಂಗಡಿಯಲ್ಲಿ ಇಟ್ಟಿದ್ದ ಎರಡು ಸಾವಿರ ರೂಪಾಯಿಗಳ ಸಿಗರೆಟ್, ಬೀಡಿ, ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇರಿಸಿದ್ದ ಮೂರು ಸಾವಿರ ರೂಪಾಯಿ ಹಾಗೂ ಮತ್ತಿತರ ಸಾಮಾನುಗಳನ್ನು ಕಳ್ಳತನ ಮಾಡಿರುವುದು ಕಂಡುಬಂದಿದೆ. ಈ ಬಗ್ಗೆ ಪೊನ್ನಂಪೇಟೆ ಪೊಲೀಸರಿಗೆ ವಿಷಯ ತಿಳಿಸಿದ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಪೊನ್ನಂಪೇಟೆ ಪೊಲೀಸ್ ಠಾಣಾಧಿಕಾರಿ ನವೀನ್ ಹಾಗೂ ಸಿಬ್ಬಂದಿಗಳು ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಾಡ ಬಂದ್ಬಿಡುವಲ್ಲ ನಾವು ಮುಟ್ಟಿ ರಾಡು.
ನಾನು
ಅಂತ ನಂದು ನಂಗೆ ಅಂಗಡಿ ಎಲ್ಲ ಕ್ಲೋಸ್ ಮಾಡಿದ್ದು ಹೋಯ್ತಿಂದು ಬೈಟಾಪಕ ಇನ್ನು ಪೊಲಕ ಬಂದು ಓಪನ್ ಮಾಡೋ ಪಕ್ಕ ಓಪನ್ ಬಂತು ಒಂದು ಬ್ಯಾಕ್ ಸೈಡ್ ನೋಟ ನೋಟ ಕಿಟಕಿ ಹೊಡ್ತಿತ್ತು, ಒಬ್ಬ ಕಳ್ಳ ನುಗ್ಗಿತ್ತು. ನುಗ್ಗಿತ್ತು ಇಲ್ಲಿ ಇಂಜ ಕಾಯಿನ್ಸ್ ಪಿನ್ನ ಸಿಗರೇಟ್ ಬೀಡಿ ಅಂತನೆಲ್ಲ ಹೊಡ್ಕೊಂಡು ಹೋಯ್ತು. അങ്ങനെ ಇದು ಆಚೆ ಫಸ್ಟ್ ಟೈಮ್ ಆಯ್ತು ಅಂತ ಈ ಕುರಿ ಆಯ್ತಿದೆ. അങ്ങനെ ಕಂಪ್ಲೇಂಟ್ ಮಾಡಿತ್ತು ನಂಗೆ. ನೋಟು ಕಳ್ಳದಾರ ಹಿಡ್ಕೊಂಡು.
ಈ ಕ್ಯಾಪ್
ನಾವು ಗೊತ್ತಾಚೆ.
KODAGU CHANNEL NEWS, Champa Gagana, Ponnampet.